ಅಲ್ಲಿ ಕುತ್ಕೊಂಡಿರೋರು, ಅಲ್ಲಿ ನಿಂತ್ಕೊಂಡಿರೋರು, ಮಲ್ಕೊಂಡಿರೋರು, ಮನೇಲಿರೋರು, ಹೊರಗಡೆ ಇರೋರು ಎಲ್ಲರೂ ಬಂದು ನಾವ್ ಹೇಳೋದನ್ನ ಕೇಳಿಸ್ಕೊಳ್ಳಿ. ಇವತ್ತು ನಿಮ್ಮೂರಲ್ಲಿ ನಾವೊಂದ್ ನಾಟಕ ಮಾಡಕ್ ಬಂದಿದೀವಮ್ಮ. ಎಲ್ಲಿ ಅಲ್ಲಿರೋರು ಬರ್ರಿ ಬರ್ರಿ ಈ ಕಡೆಗೆ.
ಬೋ ಸುಮ್ನಾರಮ್ಮ, ಏನ್ ನಮ್ಮೂರ್ ಬಂದ್ಬಿಟ್ಟು ಏನೋ ನಾಟಕ ಮಾಡಕ್ ಬರ್ತಾರೆ, ನಾಟಕ ಮಾಡಿ ಏನಮ್ಮ ನಾಟಕ ಮಾಡ್ತಾರೆ ನೀನ್ ನಮ್ಮೂರಲ್ಲಿ ಬಂದು?
ಅಯ್ಯೋ, ಏನ್ ನಾಟಕ ಮಾಡ್ತೀವಣ್ಣ? ನಾಟಕ ಮಾಡಕ್ ಬಂದಿದೀವಿ. ಏನ್ ನಾಟಕ ಮಾಡಕ್ ಬರ್ತೀವಿ?
ಹೇಳ್ಬೇಕಲ್ಲ ನೀವು ಏನ್ ನಾಟಕ ಮಾಡ್ತಾರೆ ನಮ್ಗೆ ಕೇಳ್ಬೇಕಲ್ಲ, ನೀವ್ ಹೇಳಿದ್ರೆ ತಾನೇ ಕೇಳೋದು.
ಅದನ್ನ ಹೇಳಕ್ಕೆ ಬಂದಿದೀವಿ.
ಅಕ್ಕೋ, ತಲೆ ಮೇಲೆ ಕಿರೀಟಿ ಇಲ್ಲ, ಮುಖದ ಮೇಲೆ ಬಣ್ಣ ಇಲ್ಲ, ಬಣ್ಣ ಬಣ್ಣ ಬಟ್ಟೆ ಇಲ್ಲ, ನಾಟಕ
ಹಾ ಹಾ ಹಾ.
ಅದು ಸರಿಯಾಗಿ ಕೇಳ್ದೆ ಕೇಳು.
ಮಾಡ್ತಾರಂತ ನಾಟಕ.
ಅಯ್ಯೋ ಅಕ್ಕ, ತಲೆ ಮೇಲೆ ಕಿರೀಟ ಇಟ್ಕೊಂಡು, ಮಖಕ್ ಬಣ್ಣ ಹಾಕೊಂಡು, ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ನಾಟಕ ಮಾಡಕ್ಕೆ ನಾವೇನು ರಾಮಾಯಣ ಮಹಾಭಾರತ ಮಾಡ್ತಾ ಇಲ್ಲ, ದ್ರೌಪದಿ ವಸ್ತ್ರಹರಣ ಮಾಡ್ತಾ ಇಲ್ಲ, ಇಲ್ಲ ಅಂದ್ರೆ ಸೀತಾಪಹರಣ ನಾವ್ ಮಾಡ್ತಾ ಇಲ್ಲ.
ಏ ಹಾ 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 ಹಾ
ನಾವ್ ಮಾಡಕ್ ಬಂದಿರೋಂತ ನಾಟಕ ಜನ ಜಾಗೃತಿಯನ್ನ ಮೂಡಿಸುವಂತಹ, ಅರಿವು ಮೂಡಿಸುವಂತಹ ಬೀದಿ ನಾಟಕ ಕಾರ್ಯಕ್ರಮ ಮಾಡಕ್ ಬಂದಿದೀವಿ ನೋಡು.
ಓಹೋ, ಬೀದಿ ನಾಟಕ ಮಾಡ್ತೀರ ನೀವಾ?
ಅದು ಎಲ್ಲಿ?
ಕಾಸನ್ನೆಲ್ಲ ಕೊಡ್ಬೇಕಾಗತ್ತಾ?
ಅಯ್ಯೋ ಅಣ್ಣ, ನೀವು ಕಾಸು ಕೊಡಂಗಿಲ್ಲ, ನಮ್ಗೆ ಟೀ ಕಾಫಿನೂ ಕೊಡಂಗಿಲ್ಲ.
ಹಾ, ಇವಾಗ ಕುಡ್ದಲ್ಲ ಟೀ ಕಾಫಿ?
ಕುಡ್ದೆ, ಅದ್ ನಮ್ಮ ಅಧಿಕಾರಿಗಳು ಕೊಟ್ಟಿರೋದು, ಅದಿರ್ಲಿ ಪಕ್ಕಕ್ಕ.
ಹಾ, ಹೌದಾ? ಹ್ಞೂ ಹ್ಞೂ ಆಯ್ತು.
ನಾವ್ ಎಲ್ಲಿಂದ ಬಂದಿದೀವಪ್ಪ ಅಂದ್ರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕಬಳ್ಳಾಪುರ, ನಿಸರ್ಗ ಟ್ರಸ್ಟ್ ಮಿಟ್ಟಲ್ಲಿ, ಇವರ ಕಡೆಯಿಂದ ನಿಮ್ಮೂರಿಗೆ ಇವತ್ತು ನಾಟಕ ಮಾಡಕ್ ಬಂದಿದೀವಿ, ಆಯ್ತಾ?
ಹಾ, ಓಹೋ, ಆರೋಗ್ಯ ಬಗ್ಗೆ ಮಾಹಿತಿ ಕೊಡಕ್ ಬಂದಿರೋದ ನೀವು?
ಹಾ ಹಾ ಹಾ.
ಓಹೋ,
ನಾವ್ ಮಾಡೋದು ಖಚಿತ, ನೀವು ನೋಡೋದು ಉಚಿತ.
ಉಚಿತ.
ನಾವ್ ಮಾಡೋದು ಖಚಿತ, ನೀವು ನೋಡೋದು ಉಚಿತ.
ಆಯ್ತಕ್ಕ.
ನೋಡ್ತೀರಾ?
ಮಾಡಮ್ಮ ನಾಟಕ, ನೋಡ್ತೀವಿ ನಾವೆಲ್ಲರೂ.
ಬನ್ನಿ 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 ಬನ್ನಿ. ಬನ್ನಿರಕ್ಕ ಬನ್ನಿರಣ್ಣ ಬನ್ನಿ ಬನ್ನಿ, ಬನ್ನಿರಕ್ಕ ಬನ್ನಿರಕ್ಕ ಬನ್ನಿ ಬನ್ನಿ, ಆರೋಗ್ಯದ ಮಾಹಿತಿಯ ತಿಳಿಸೋಣ ಬನ್ನಿ, ಆರೋಗ್ಯದ ಮಾಹಿತಿಯ ತಿಳಿಸೋಣ ಬನ್ನಿ. ಬನ್ನಿರಕ್ಕ ಬನ್ನಿರಣ್ಣ ಬನ್ನಿ ಬನ್ನಿ, ಬನ್ನಿರಕ್ಕ ಬನ್ನಿರಣ್ಣ ಬನ್ನಿ ಬನ್ನಿ, ಆರೋಗ್ಯದ ಮಾಹಿತಿಯ ತಿಳಿಸೋಣ ಬನ್ನಿ, ಆರೋಗ್ಯದ ಮಾಹಿತಿಯ.
ಅಕ್ಕ, ಸ್ವಲ್ಪ ದಾರಿ ಬಿಡಕ್ಕ, ಕೈ ಕಾಲು ತೊಳ್ಕೊಂತೀನಿ.
ಏ ಹೋಗ, ಕೆಲ್ಸಕ್ಕೆ ಹೋಗ್ಬೇಕು, ಹೋಗ ಹತ್ ಕಡೆಗೆ.
ಅಯ್ಯೋ, ಇರಕ್ಕ ಹಂಗೆ.
ಏ ಹೋಗ ಹತ್ ಕಡೆಗೆ, ಕೆಲ್ಸಕ್ಕೆ ಹೋಗ್ಬೇಕಾ?
ಅಕ್ಕ, ಸ್ವಲ್ಪ ದಾರಿ ಬಿಡಕ್ಕ.
ಅಯ್ಯಯ್ಯಯ್ಯ!
ಅಯ್ಯ ಅಕ್ಕ, ಬಿಡಕ್ಕ, ಅದು ಟೈಮ್ ಆಗುತ್ತೆ, ಬರ್ಕೋಬೇಕಾ?
ಅರ್ಜೆಂಟ್.
ಹೋಗ ಹೋಗ.
ಅಯ್ಯಯ್ಯ, ಅಲ್ಲೋಡ.
ಸ್ವಲ್ಪ ಕೊಡಮ್ಮ.
ಯಾವಿರಮ್ಮ ಟೈಮ್ ಆಗ್ತದೆ.
ಏ ಅಣ್ಣ, ಇರಿ ಇರಿ
ಬಿಡಲ್ಲ ಹೋಗ,
ಮೋ ಬಿಡಮ್ಮ,
ಒಂದ್ ನಿಮಿಷ.
ಬಿಡಲ್ಲ ಹೋಗ ಅದ್ ಕಡೆಗೆ.
ಏ ಅಣ್ಣ, ಏನ್ ಮಾಡ್ತಾ ಇರೋದು ಇಲ್ಲಿ?
ಅರ್ಜೆಂಟ್ ಬಿಡಮ್ಮ.
ಏಯ್ ಹೋಗ.
ಮೋ ನನಗೆ ಇದಕ್ಕೆ ಅರ್ಜೆಂಟು.
ಹಾ.
ಈ ಅಮ್ಮ ಚಮ್ಮಲ್ ನೀರ್ ಬಿಡಲ್ರ ಬಿಡ್ತಾನಲ್ಲಿ, ನಾನು ಏನ್ ಮಾಡೋದು?
ಓ, ನೀನ್ ಮಾಡಕ?
ಓ
ನೀನೇನಕ್ಕ ಮಾಡ್ತಾ ಇರೋದಿಲ್ಲ?
ಅಯ್ಯೋ, ಕೆಲ್ಸಕ್ಕೆ ಹೋಗ್ಬೇಕಿರಮ್ಮ, ಪಾತ್ರೆ ಉಜ್ತಾ ಮೇಲೆ ಇದ್ರ ಇನ್ನೇನ?
ಓ, ಇಲ್ಲೇ ಪಾತ್ರೆ ಉಜ್ತಾ ಇದ್ದೀರಾ? ಆ, ಏನ್ ಮಾಡ್ತಾ ಇರೋದು?
ಬಟ್ಟೆ ಹಾಕೊಂತ ಇದೀವಿ ಅಕ್ಕ, ನಾವು ಕೂಲಿಗೆ ಹೋಗ್ಬೇಕಕ್ಕ.
ಏನ್ ಟೀಮ್ ಬಂದಿದೆ
ಓಹೋ,
ಅಂದ್ರೆ ಇವರು ಇಷ್ಟು ಜನರಲ್ಲಿ
ಇಲ್ಲೇ ಬಂದು ಉಗಿತಾವ್ನ್ಯಾ.
ಅಲ್ಲೇ ಉಗಿತಾವ್ನೆ?
ಕರೆಕ್ಟಾಗಿ ಒಂದು 4 ಟೀಮ್ ಮಾಡ್ಕೊಂಡು ಬಂದ್ಬಿಟ್ರೆ ಇವ್ರವರೇ ಸೇರ್ಕೊಂಡು ತುಂಬಾ ಚೆನ್ನಾಗಿರುತ್ತೆ.
ಏನಣ್ಣ, ನಮಸ್ಕಾರ.
ಹೇಳಕ್ಕ ನಮಸ್ಕಾರ.
ಇವರು ಇದರಲ್ಲಿ ಏನಾಗಿದೆ ಅಂದ್ರೆ ಸರ್, ಒಂದು 3-4 ಜನ ಪರ್ಫೆಕ್ಟ್ ಆಗಿದ್ದಾರೆ, ಇನ್ನು ಉಳಿದ್ರಲ್ಲಿ ವೇಸ್ಟ್.
ಅಯ್ಯೋ, ನಮ್ಮ ಅಪ್ಪನ ಇತ್ಕೊಂಡು ಹಸು ತೊಳೆಯಕ್ ಹೋಗಪ್ಪ, ಕಾಲೇಜ್ಗೆ ಹೋಗ್ಬೇಕಾ ಅಂದ್ ಹೇಳಿದ್ ನಾನು.
ಓ, ಹಸು
ಹಸು
ಹಾಗಾಗಿ ಒಂದು
ತೊಳಿತಾ
ತೊಳೆದ್ಬಿಟ್ಟು ಹೋಗು ಅಂದ್ ಹೇಳಿದ್ನ.
ಟೀಮಲ್ಲಿ 4-4
ಅದಕ್ಕೆ
ಹಸು
ಜನ ಸೇರ್ಕೊಂಡು
ಹಸು
ಬಲು ಚೆನ್ನಾಗಿದೆ.
ಒಂದು 4 ಟೀಮ್ ಮಾಡ್ಕೊಂಡು ಬಂದ್ಬಿಟ್ರೆ ಎಲ್ಲ ಚೆನ್ನಾಗಿರುತ್ತೆ.
ಏನ ನಮ್ಮ ಅಪ್ಪನಂಗ್ ನೋಡ್ಕೊಂಡವನಕೋ.
ಹೌದಾ?
ಅವನಕ್ಕೋ.
ವ್ಯತ್ಯಾಸಗಳು ಭಾಳ ಇರ್ತವೆ.
ನೋಡೋಣ, ಇದು ನಿಮ್ಮೂರ್ನಲ್ಲಿ ತಾನೆ?
ಫೋನ್ ಏನಿದೆ?
ಹೌದಕ್ಕೋ.
ಎಲ್ರು ನಿಮ್ಮೂರ್ನಲ್ಲಿ ತಾನೆ ಇದು?
ಹೌದಕ್ಕ.
ಅಲ್ಲ, ಇಲ್ಲೇ ಬಂದ ನೀನು ಯಾಯ್ ಮಾಡ, ನೀನ್ ಪಾತ್ರೆ ತೊಳೆ, ನೀನ್ ಬಟ್ಟೆಗಳೋಗಿ, ನೀನ್ ಅಲ್ಲೇ ಹೋಗಿ.
ಇಲ್ಲಾಂದ್ರೆ ಫುಲ್ ಕವರ್ ಆಗಲ್ಲ.
ನಿಮ್ಮ ಕೆಲಸ ನೀವು ಮಾಡಿ.
ನೀನ್ ನೋಡಿದ್ರೆ ಎಮ್ಮೆ ಹಸುಗಳಂತ ಇಲ್ಲೇ ತೊಳಿತಾ
ಅಯ್ಯೋ,
ಇವಾಗ ಏನು ಇವಾಗ?
ಇದೀಯ.
ನಮ್ಮೂರ್ನಲ್ಲೇ ಅಮ್ಮ, ಇವಾಗ ಏನ್ ನಿನ್ಗೆ?
ಇರ್ಲಿ.
ಸುಮ್ಮನಮ್ಮ ಸ್ವಲ್ಪ ಹೊತ್ತು. ನಮ್ಮೂರಾಗ ನೆಲ್ಲಿ ಐತೆ. ಇಲ್ಲಿ ನಮ್ಮ ಬಟ್ಟೆಗಳನ್ನ ಹಾಕೊಂತೀರಿ, ಏನಕ್ಕ ಏನನ್ನ ತೊಳ್ಕೊಂತೀರಿ,
ನಾವು ನಾವೇನ ಕೆಲಸ ಮಾಡ್ಕೊಂತೀವಿ, ನಿನಗೇನ್ ಇವಾಗ?
ಹಾ ಹಾ ನಾನ್ ಯಾರ?
ಎಮ್ಮೆನ ತೊಳ್ಕೊಂತೀರಿ, ಕೇಳಕ್ ನೀನ್ ಯಾರು? ಹಾ
ನಾನು ಹಿಂಗೆ ನಿಮ್ಮಂಗೆ ಒಬ್ಬ ಸಾಮಾನ್ಯ ಮನುಷ್ಯರು, ಅದ್ರಲ್ಲಿ ಜವಾಬ್ದಾರಿ ಇರುವಂತ ಮನುಷ್ಯರು.
ಹಾ ಮನ್ಸು
ಹೆಂಗೆ ಅಂತ ಕೇಳಿಸ್ಕೊಳ್ಳಿ.
ಹೇಳಿ.
ಇಲ್ಲೆಲ್ಲ ನೀವ್ ಈ ತರ ಗಲೀಜ್ ಮಾಡ್ತಾ ಇದ್ದೀರಾ. ಇಲ್ಲೆಲ್ಲ ಆಯಮ್ಮನ್ ನೋಡಿದ್ರೆ ರಾತ್ರಿ ಉಳ್ದಿರೋದ್ ಪಲ್ದಿರೋದೆಲ್ಲ ಎತ್ತ ಬಂದು ಅಲ್ಲೇ ಹಾಕಿದೆ. ನೊಣಗಳು ನೋಡಮ್ಮ ಏನ್ ಸೇರ್ತವೆ ಅಲ್ಲೇ ಪಕ್ಕದಲ್ಲೇ ಕಾಲುವೆ ಬಚ್ಚಲೆ.
ಇರ್ಲಿ ಬಿಡು, ನಮ್ಮ ಮನೆಗ್ ಸೊಳ್ಳೆ ಹಾಕಿದೀವಿ, ಇದು ಪರ್ದ ಹಾಕಿದೀವಿ.
ಅಲ್ಲೇ ಪಕ್ಕದಲ್ಲಿ ಕಾಲುವೆ. ನೀನ್ ನೋಡಿದ್ರೆ ಎಲ್ಲ ಇಲ್ಲೇ ಉಗ್ಯೋದೆಲ್ಲ ಮಾಡ್ತಾ ಇದೀಯಲ್ಲಪ್ಪ. ನೀನ್ ನೋಡಿದ್ರೆ ಸ್ವಲ್ಪ ಓದ್ಕೊಂಡಿದ್ದಂಗಿದೀಯಾ? ನಿಮ್ಗೆಲ್ಲ ಸ್ವಲ್ಪ ಬುದ್ಧಿ ಬೇಡ? ಇಲ್ಲೆಲ್ಲ ಈ ತರ ಗಲೀಜ್ ಮಾಡಿ ಇಲ್ಲೆಲ್ಲ ನೀರ್ ಬಿಟ್ರೆ ಸೊಳ್ಳೆಗ್ಲು ನೊಣಗಳು ಬಂದು ಕುತ್ಕೊಂಡು ನಿಮ್ ಮನೆ ಮಕ್ಳಿಗೆಲ್ಲ ಕಚ್ಚಲ್ಲ, ನಿಮ್ಗೆಲ್ಲ ಬಂದು ಕಚ್ಚಲ್ಲ?
ಮೋ ಸುಮ್ಮನಮ್ಮ ಸಾಕು. ನಮ್ಮೂರಾಗ ಕಚ್ಚಿದ್ದೆ ನಿನ್ಕೇನು? ನಿನ್ಕೇನ ಕಚ್ಚಿತ್ತ? ಇಲ್ಲ ತಾನು ನಮ್ಮೂರಾಗ ತಾನು ಕಚ್ಚೋದು. ನಮ್ಮನ್ನ ಸೊಳ್ಳೆ ಪರ್ದ ಹಾಕೊಂಡಿದ್ದೀರಿ.
ಓ, ನಿಮ್ ಕಚ್ಚಿದ್ರೆ ನೀವು ಪರ್ದೆ ಹಾಕೊಂಡಿದ್ದೀರಾ, ನೀವೇನು ಪರ್ದೆ ಹಾಕೊಂಡಿದ್ದೀರಾ.
ಹೌದು,
ಪಾಪ ಏನ್ ಇಲ್ದಾರ ಅವ್ರು ಏನ್ ಮಾಡ್ತಾರೆ?
ಅವ್ರ ಹಂಗೆ ಇರ್ಲಿ ಬಿಡು.
ಚಿಕ್ಕ ಮಕ್ಳೆಲ್ಲ ಇಲ್ಲಿ ಆಡ್ತಾ ಇರ್ತಾರೆ. ಅವ್ರು ಕಚ್ಚಿದ್ರೆ ಅವ್ರು ಏನ್ ಮಾಡ್ತಾರೆ? ಮುದುಕರ್ಕ, ಚಿಕ್ಕ ಮಕ್ಳಕ, ದೊಡ್ಡವ್ರಕ, ಚಿಕ್ಕವ್ರಕ, ಶ್ರೀಮಂತ್ರಕ, ಬಡವ್ರಕ ಏನು ಭೇದ ಭಾವ ಇಲ್ದಿರ ಕಚ್ತಾರೆ. ಓ, ಅವ್ರು ಶ್ರೀಮಂತ್ರಪ್ಪ, ನಾನು ಅವ್ರು ಕಚ್ಬಾರ್ದು, ಇವ್ರು ಬಡವ್ರು, ಇವ್ರು ಕಚ್ಬೇಕಂತ ಏನ ಇರ್ತದನ್ ಸೊಳ್ಳೆಕ? ನೋಡಿ, ಈ ಸೊಳ್ಳೆಗಳಿಂದ ನಾನಾ ರೀತಿಯ ಕಾಯಿಲೆಗಳು ಬರ್ತವೆ.
ಯಾವ ಯಾವ ಕಾಯಿಲೆ ಬರ್ತದಮ್ಮ
ಯಾವ್ಯಾವ? ಇವಾಗ ಬಂದೆ ಬಾದಾರಿಕ, ಇವಾಗ ಬಂದೆ.
ಹೇಳು.
ಏನಪ್ಪ ಅಂದ್ರೆ ನೋಡು, ಈ ಸೊಳ್ಳೆಗಳಿಂದ ಸಾಂಕ್ರಾಮಿಕ ರೋಗಗಳು ಬರ್ತವೆ.
ಯಾವ ಯಾವ ರೋಗ ಹೇಳು.
ಹೇಳ್ತೀನಿ ಇರ, ನಾನು ಏನ್ ಹೊಡೆಯಕ್ಕೆ ಬತ್ತೀಯೇ?
ಹ್ಞೂ ಹೇಳು.
ಏನಪ್ಪ ಅಂದ್ರೆ ಡೆಂಗು, ಮಲೇರಿಯಾ, ನಿಮೋನಿಯಾ ಈ ತರದ ಕಾಯಿಲೆಗಳೆಲ್ಲ ಬರ್ತವೆ. ಕಾಲರ ಈ ತರ ಕಾಯಿಲೆಗಳು ಬರ್ತವೆ. ಈ ಕಾಯಿಲೆಗಳು ಹೆಂಗಪ್ಪ ಅಂದ್ರೆ ಒಬ್ರಿಂದ ಒಬ್ರಿಗೆ ಹರಡುವಂತ ಕಾಯಿಲೆಗಳು. ಏನ್ ಗೊತ್ತಾ, ನಿನಗ್ ಬಂದಿದೆ ಅಂದ್ರೆ ನಿಮ್ ಮನೆಯವ್ರಿಗೆಲ್ಲ ಬರ್ತದೆ. ಅದಕ್ಕೇನೆ ಹೇಳೋದು, ಈ ಸೊಳ್ಳೆಗಳು ನೊಣಗಳು ಬರ್ದಿದ್ದಂಗೆ ನಮ್ ಮನೆಗಳ ಹತ್ರ ನಮ್ ಸುತ್ತಮುತ್ತ ನಾವು ಕ್ಲೀನ್ ಆಗಿ ಇಟ್ಕೋಬೇಕು. ಅರ್ಥ ಆಯ್ತಾ? ಅದು ಹಾ ಹಾ
ಓಹೋ, ನೀನ್ ಹೇಳ್ತಾ ಇರೋದು ಮೊನ್ನೆ ಹೋಗಿದ್ದೆ ಆಕ್ಸಿಡೆಂಟ. ಸ್ವಲ್ಪ ನನಗೂ ಅಲ್ಲೇ ಬಂತ, ನನ್ನ ಹಿಂದೆನೆ ಬಂತು. ಊಟ ಕೊಟ್ಲು ನಮ್ಮ ಹೆಂಡತಿ ಇರಕ ಊಟ ಕೊಟ್ಲು, ತಟ್ಟೆಗೂ ಬಂದು ಆ ನೊಣ ಬಂದು ಓಡಾಡ್ತಾ ಇತ್ತಕ್ಕ.
ನೊಣಗ್ಲಾ? ಹಾ ಹಾ ಅಷ್ಟೇ. ಅಲ್ಲಿ ನೀನ್ ಆಯ್ ಮಾಡಿರ್ತೀಯ, ಅದ್ರ ಮೇಲೆ ಕುತ್ಕೊಂತದೆ, ಇಲ್ಲಿ ಊಟದ ಮೇಲೆ ಕುತ್ಕೊಂತದೆ.
ಇನ್ನಡ ಈ ಕೈಯಾಗ ಇನ್ನಡ ಹಿಂಗ ಹಿಂಗ ಅಂತೀರಿ, ಹಿಂಗ್ ತಿಂತೀರಿ.
ನಾವೇನನ್ನ ಬಿಟ್ಟು ಬಿಡ್ತೀರಾ? ಹಂಗೆ ಹಿಂಗ್ ಅಂತೀವಿ, ಹಿಂಗ್ ತಿಂತೀವಿ.
ಹಾ.
ಕಾಯಿಲೆಗಳು ಹಂಗೆ ತಿಂತಾವೆ ನಮ್ಮನ್ನ. ಅದಕ್ಕೆ ಹೇಳೋದು, ಈ ಸೊಳ್ಳೆಗಳು ನೊಣಗಳು ಬರೋ ತರ ನಾವು ಗಲೀಜ್ ಮಾಡ್ಕೋಬಾರ್ದು. ನೀಟಾಗಿ ನಮ್ಮ ಮನೆಗಳ ಹತ್ರ, ನಮ್ಮ ಮನೆ ಸುತ್ತಮುತ್ತ ಇಟ್ಕೋಬೇಕು. ಅರ್ಥ ಆಯ್ತಾ?
ಹಾ, ಆಯ್ತಕ್ಕ.
ಸಾಂಕ್ರಾಮಿಕ ರೋಗಗಳನ್ನ ತಡಿಬೇಕು. ಡೆಂಗು ಜ್ವರ, ಮಲೇರಿಯಾ ಈ ತರ ಬಂದಿದೆ ಅಂದ್ರೆ ನಿಮ್ಮನ್ನ ತಾನೇ ಸಾಯಿಸೋದು. ಆವಾಗ ಒಂದ್ಸಲ ಬಂದಿತ್ತು ಕರೋನಾ ರೋಗ, ಅದು ಒಬ್ರಿಂದ ಒಬ್ರಿಗೆ ಬರೋ ಅಂತದೆ. ಆ ತರ ಕಾಯಿಲೆಗಳು ಬಂದು ನಾವೆಲ್ಲ ಸಾಯ್ಬೇಕಾ ಹೇಳು?
ಓ, ಅವಾಗ ಕೊರೋನಾ ಬಂದಿದ್ದ ಆಕ್ಸಿಜನ್ ಇರ್ಲಿಲ್ಲಕ್ಕ, ಅವಾಗನ ಸತ್ರು.
ಹಾ, ಅದಕ್ಕೆ ಹೇಳೋದು, ಈ ತರ ಕಾಯಿಲೆಗಳಿಂದೆಲ್ಲ ನಾವು ಮುಕ್ತರಾಗ್ಬೇಕಂದ್ರೆ ಫಸ್ಟ್ ನಮ್ಮ ವೈಯಕ್ತಿಕ ಸ್ವಚ್ಛತೆ ಜೊತೆಗೆ ನಮ್ಮ ಸುತ್ತಮುತ್ತಲೂ ನಾವು ಸ್ವಚ್ಛತೆ ಆಗಿರ್ಬೇಕು.
ಇವಾಗನ ಹಿಂಗ್ ಬದುಕಿದಿರಿ ನಾವು. ಆಯ್ತು ಬಿಡಕ್ಕ, ಇನ್ಮೇಲೆ ಎಲ್ಲ ಸ್ವಚ್ಛಾಗಿರ್ತೀರಿ.
ಆಯ್ತಕ್ಕ.
ಹಾ ಹಾ,
ನಾವು ಬೇರೆಯವ್ರಿಗೂ ಹೇಳ್ತೀರಿ. ನಮ್ಮ ಮನೆ ಹತ್ರ ಚರಂಡಿ ಎಲ್ಲ ನಾವೇ ಕ್ಲೀನ್ ಮಾಡ್ಕೊಂತೀರಿ ಬಿಡಕ್ಕ.
ಇಲ್ಲಿ ಬಟ್ಟೆ ಒಗಿಬೇಡ್ರ, ನಮ್ಮೂರ್ನಲ್ಲಿ ನೀಟಾಗಿ ಮಡ್ಕೊಳ ನಮ್.
ಮೌ ಹೇಳೋದ್ ಕೇಳ್ಸ್ಕೊಂಡ್ರಾ?
ಸರಿ ಆಯ್ತು.
ಆಯ್ತು, ಬನ್ರಿ ಹೋಗೋಣ.
ನಿಮ್ಗೆಲ್ಲ ಅರಿವಾಯ್ತಾನೆ? ಇನ್ ಇಲ್ಲಿ ಯಾರು ಮಾಡ್ಬಾರ್ದು ಅಂತ ಹೇಳ್ತೀರಾ?
ಆಯ್ತಕ್ಕ.
ಹಾ, ಸರಿ ಅಕ್ಕ.
ಹಾ?
ಆಯ್ತಕ್ಕ, ಇವತ್ತು ಹೇಳಿದ್ಯಲ್ವಾ, ಗಲೀಜ್ ಮಾಡಲ್ಲ.
ಮನೆ ಮುಂದೆ ನೀನು ಮಾಡುತ್ತೀಯ ತಿಪ್ಪೆ, ಮನೆ ಮುಂದೆ ನೀನು ಮಾಡುತ್ತೀಯ ತಿಪ್ಪೆ, ಸೊಳ್ಳೆಯು ಸೇರ್ತಾವೆ ತಿಳ್ಕೊಳ್ಳಬೇಪೆ.
ಮನೆ ಮುಂದೆ ನೀನು ಮಾಡ್ತೀಯ ತಿಪ್ಪೆ, ಸೊಳ್ಳೆಯು ಸೇರ್ತಾವೆ ತಿಳ್ಕೊಳ್ಳಬೇಕು.
ಆ ಸೊಳ್ಳೆ ಕಡಿತೈತೆ ಡೆಂಗು ಜ್ವರ ಬರುತ್ತೈತೆ,
ಆ ಸೊಳ್ಳೆ ಕಡಿದರೆ ಡೆಂಗು ಜ್ವರ ಬರ್ತೈತೆ.
ಈ ಸೊಳ್ಳೆ ಕಡಿತೈತೆ ಮಲೇರಿಯಾ ಬರುತ್ತೈತೆ,
ಈ ಸೊಳ್ಳೆ ಕಡಿದರೆ ಮಲೇರಿಯಾ ಬರ್ತೈತೆ.
ಮುಂದಿನ ಊರಿಗೆ ಕಳಿಸ್ತೈತೆ,
ಮುಂದಿನ ಊರಿಗೆ ಕಳಿಸ್ತೈತೆ.
ಮುಂದಿನ ಊರಿಗೆ ಕಳಿಸ್ತೈತೆ.
ಮುಂದಿನ ಊರಿಗೆ ಕಳಿಸ್ತೈತೆ.
ಗೀಯ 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 ಗೀಯ.
ಇನ್ನೊಂದು 2-3 ನಿಮಿಷ.
ಯಾಕ ತಮ್ಮ ಹಂಗೆ ಮಿತಾತೀಯ?
ಯೋಗ ತಾಯಿ, 3 ದಿನದಿಂದ ಕೆಮ್ಮು ಜಾಸ್ತಿ ಆಗೈತೆ.
ಏನ್ಲ ಮಾತ್ರೆ ಕೊಡ್ಲೇ ಇಲ್ಲ?
ಮಾತ್ರೆ ಮಾತ್ರೆ ನುಂಗಿ ನುಂಗಿ ಸಾಕಾಗೈತೆ ಹೋಗಮ್ಮ.
ಯಾಕ ಹಿಂಗಂತೀಯ ನೀನು?
ಯಾ ಅಕ್ಕ, ಏನ್ ಮಾಡ್ತಾ ಇರೋದ್ ನೀವು?
ಅಕ್ಕ ಹೋಗಕ್ಕ ಹಾಳಾದವನ 15 ದಿವಸದಿಂದ ಕೆಮ್ಮಿ ಕೆಮ್ಮಿ ಸಾಯ್ತಾವನೆ.
ಅಯ್ಯ, ಬೈಬೇಡ ಬೈಬೇಡ ಬೈಬೇಡ, ಪಾಪ ಏನೋ ಹುಷಾರಿಲ್ಲ, ಹುಷಾರಿಲ್ದವ್ರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕಲ್ಲ.
ಅಕ್ಕ ಬೇಡ ಕುಡಿಬೇಡ ಅಂದ್ರೆ ಕುಡಿತಾನೆ, ಸಿಗರೇಟ್ ಸಾರಾಯಿ ಕುಡಿತಾನೆ, ಸಿಗರೇಟ್ ಕುಡಿತಾನೆ.
ಏನ? ಹಾ,
ಎಷ್ಟು ಮಾತ್ರೆ ಅಂತ ತಂದು ಕೊಡ್ಲಕ್ಕ 15 ದಿವಸದಿಂದ?
ಓ ಇರು, ಹೋಗ್ಲಿ, ನಾನ್ ಮಾತಾಡ್ತೀನಿ ಇರು. ಏನಣ್ಣ, ಏನಾಗ್ತಾ ಇದೆ?
ಅಮ್ಮ, ಕೆಮ್ಮು ಜ್ವರ ಬರ್ತೈತೆ, ಸುಸ್ತಾಗ್ತೈತಮ್ಮ.
ಹಾ, ಏನ್ ಎಷ್ಟು ದಿನದಿಂದ ಆಯ್ತಾ ಕೆಮ್ಮು?
ಓ, 10 ದಿವಸದಿಂದ ಆಯ್ತಮ್ಮ.
ಓ ನೋಡೋಣ, ರಾತ್ರಿ ಹೊತ್ತು ಏನನ್ನ ಜ್ವರ ಬರ್ತದ?
ಹಾ, ಬರ್ತೈತಮ್ಮ.
ಕಫ ಏನನ್ನ ಬರ್ತದ?
ಹ್ಞೂ, ಬರ್ತದಮ್ಮ.
ಇಲ್ಲಿ ನೋಡ್, ನಮ್ ಕಡೆ ರಕ್ತ ಬರ್ತದ ಅದ್ರಾಗ.
ಸ್ವಲ್ಪ ಸ್ವಲ್ಪ ಬರ್ತೈತಮ್ಮ.
ಓ, ಸುಸ್ತೇನ ನಾಟದ?
ಹ್ಞೂ, ಸುಸ್ತಾಯ್ತೈತಮ್ಮ.
ಏಯ್ ತಮ್ಮ, ಏನಾದ್ರು ಕರೆಕ್ಟಾಗಿ ಹೇಳು ಅಕ್ಕನಿಗೆ.
ಆಯ್ತಕ್ಕ, ಹೇಳ್ತೀನಿ ಬಿಡು.
ನೋಡು ನೋಡಮ್ಮ, ಅವ್ರು ಹೇಳೋದ್ ಬೇಡ, ನಿಂಗೆ ಹೇಳ್ತೀನಿ ನೋಡ.
ಹಾ. ಹಾ.
ನೋಡು, 2 ವಾರದ ಮೇಲ್ಪಟ್ಟು ಏನನ್ನ ಕೆಮ್ಮಿತ್ತು, ಆ ಕೆಮ್ಮಿದ್ದಾಗ ಕಫ ಬರ್ತದಲ್ಲ, ಅದ್ರಲ್ಲಿ ಏನನ್ನ ರಕ್ತ ಕಾಣಿಸ್ಕೊಂಡು, ರಾತ್ರಿ ಹೊತ್ತು ಏನನ್ನ ಜ್ವರ ಬಂದು, ಆಮೇಲೆ ಸುಸ್ತಾಗ್ತಾ ಇರುತ್ತಲ್ಲ, ಸುಸ್ತಾಗೋದು, ಆಮೇಲೆ ನಮ್ಮ ತೂಕ ಇಳಿಕೆ ಆಗೋದು, ಈ ತರ ಏನನ್ನ ಆಗ್ತಾ ಇದ್ರೆ ಇದು TB ಕಾಯಿಲೆದ ಲಕ್ಷಣ.
ಹಾ. ಅಯ್ಯೋ, ಟಿವಿನ ಲೇ ತಮ್ಮ, ನಿನ್ ಮುಟ್ಟಲ್ಲ ಕಣ ನಾನು, ನಿನ್ನ ಹತ್ತಿರಗೆ ಬರಲ್ಲ ಕಣ, ನಂಗೆ ಭಯ ಆತೈತೆ.
ಅಯ್ಯಯ್ಯ, ಭಯ ಪಡ್ಬೇಡ ಅಕ್ಕ, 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 ಅಕ್ಕ. ಅಯ್ಯಯ್ಯಯ್ಯ, ಭಯ ಪಡ್ಬೇಡ, ಅದು ಲಕ್ಷಣಗಳು ಹಂಗಿರ್ತಾವೆ ಅಂತ ಹೇಳ್ತಾ ಇದೀನಿ.
ಹಾ. ಹೌದಾ?
ಅವ್ರಿಗಿದೆ ಅಂತಲ್ಲ, ಲಕ್ಷಣಗಳು ಹಂಗಿರ್ತಾವೆ.
ಹಾ. ಹಾ.
ಈ ತರ ಏನನ್ ಇದೆ ಅಪ್ಪ ಅಂತಂದ್ರೆ ತಕ್ಷಣ ಹೋಗಿ ಸರ್ಕಾರಿ ಆಸ್ಪತ್ರೆ ಇರುತ್ತಲ್ಲ, ಅಲ್ಲೋಗಿ ಪರೀಕ್ಷೆ ಮಾಡಿಸ್ಬೇಕು.
ಹಾ. ಹಾ.
ಕಫ ಪರೀಕ್ಷೆ ಮಾಡ್ತಾರೆ ಅವರು, 2 ತರ ಕಫ ಪರೀಕ್ಷೆ ಮಾಡ್ತಾರೆ.
ಹ್ಞೂ.
ಹಾ.
ಅದ್ರಲ್ಲಿ ಏನನ್ನ TB ಇದೆ ಅಪ್ಪ ಅಂತ ಏನನ್ನ ಖಚಿತವಾದ್ರೆ
ಯಾವ ಗಿರೀಶ?
ಹಾ.
ಭಯ ಪಡ್ಬಾರ್ದು, ಅರ್ಥ
ಹಾಂ, ಹೇಳಮ್ಮ.
ಹಾ.
ಆಯ್ತಾ? ಖಚಿತ ಆದ್ರೆ ಭಯ ಪಡೋಂಥದ್ದೇನಿಲ್ಲ. 6 ತಿಂಗಳು ಅವರು ಮಾತ್ರೆಗಳು ಕೊಡ್ತಾರೆ.
ಹ್ಞೂ.
ಹೌದಾ?
ಹಾ, ಅದ್ರ ಜೊತೆಗೆ ದುಡ್ಡು ಸಹ ಕೊಡ್ತಾರೆ.
ಟ್ರೈನಿಂಗು
ಹೋಗ್ಲಿ ಬಿಡು, ಖರ್ಚ್ಕನ ಆತೈತೆ.
ಹೋಗ್ಬೇಕು, ಹೋಗ್ಬೇಕು, ಟ್ರೈನಿಂಗ್ ಇರುತ್ತೆ.
ಏ, ನೀನ್ ಖರ್ಚು ಮಾಡ್ಕೊಂಡ್ಲಿ ಅಂತಲ್ಲಮ್ಮ ಕೊಡೋದು.
ಸರ್ವಿಸ್ ಅದು ಹೋಗ್ಬಿಟ್ಟು ಸ್ವಲ್ಪ
ಹಾ.
ಈ 6 ತಿಂಗಳು ಮಾತ್ರೆಗಳು ಕೊಡ್ತಾರಲ್ಲ,
ಹೊತ್ತಿದ್ದು ಅಟೆಂಡ್ ಮಾಡಿ.
ಹಾ.
ಹ್ಞೂ, ಹೋಗ್ಬೇಕಮ್ಮ, ಹೇಳ್ಕೊಡ್ತಾರಲ್ಲ ಹೊಸ ಹೊಸದು.
ಅವಾಗ ಚೆನ್ನಾಗ್ ತಿಂದು ಆರೋಗ್ಯನ ಕಾಪಾಡ್ಕೊಂಡು ಮೊಟ್ಟೆ, ಮಾಂಸ, ಹಣ್ಣು, ತರಕಾರಿ, ಹಂಪ್ಲುಗಳು ತಿಂದು ಅವ್ರ ಆರೋಗ್ಯ ಸುಧಾರಿಸ್ಕೊಂಡ್ಲಿ, ದೇಹನ ದಂಡಿಸ್ಕೊಂಡ್ಲಿ ಅಂತ ಕೊಡೋದು.
ಸರ್ಟಿಫಿಕೇಟ್ ಏನೋ ಕೊಡ್ತಾರೇನೋ ಅವ್ರು ನಮ್ಮೂರಲ್ಲ.
ಹೌದಾ?
ಅರ್ಥ ಆಯ್ತಾ? ನೀನು ಇದ್ ಮಾಡ್ಕೊಳಕ್ಕಲ್ಲ. TB ಇದೆ ಅಂತ ಹೇಳ್ಬಿಟ್ಟು ಭಯ ಪಟ್ಟು ಅವ್ರನ್ನ ದೂರ ಇಟ್ಟು ಆಚೆ ಇಡುವಂಥದ್ದು ಏನಿಲ್ಲ.
ಮೀ ಟ್ರೈನಿಂಗ್ ಎಲ್ಲ ಕೇಳು, ಏನಿದು ಅಲ್ಲೇ ಕೇಳಪ್ಪ ನೀನು ಕ್ವಶನ್ ಅವ್ರನ್ನ ಸ್ಟೇಜ್ ಮೇಲಿರೋರ್ನ
ಅರ್ಥ ಆಯ್ತಾ ತಾನೆ? ಫಸ್ಟ್ ಹೋಗಿ ಆಸ್ಪತ್ರೆಯಲ್ಲಿ ಕರ್ಕೊಂಡೋಗಿ ಪರೀಕ್ಷೆ ಮಾಡಿಸು.
ಹಾ. ಆಯ್ತು.
ಅರ್ಥ ಆಯ್ತಾ?
ಯಾಕಿಷ್ಟು ಏನು.
ಎದ್ದಳ, ಹೋಗೋಣ.
ಹೋಗ್ತೀರಾ?
ಹಾಂ,
ಇವಾಗ ಹೋಗ್ತೀವ.
ದೊಡಮ್ಮ, ಆಯ್ತು ಹೋಗೋಣ ನಡಿ.
ಹೋಗಮ್ಮ, ಹೋಗು ಹೋಗು.
ನಡಿಯಮ್ಮ, ಹೋಗೋಣ.
ಟಿಬಿಯ ಮುಕ್ತ ಭಾರತ ಮಾಡೋಣ ನಾವೆಲ್ಲರೂ.
ಸರ್ಟಿಫಿಕೇಟ್ ಕೊಡ್ತಾರೆ, ಹೋಗಪ್ಪ. ಇಲ್ಲ ತಿರ್ಗಾ ಹಾಕ್ತಾರೆ ಅವರು.
ಮುಕ್ತ ಭಾರತ.
ಟಿಬಿಯ ಮುಕ್ತ ಭಾರತ ಮಾಡೋಣ
ಮಾಡೋಣ ನಾವೆಲ್ಲರೂ.
ಕೂಗಿ ಕೂಗಿ ಹೇಳುತ್ತಿದೆ, ಕೂಗಿ ಕೂಗಿ ಹೇಳುತ್ತಿದೆ, ಸಾರಿ ಸಾರಿ ಹೇಳುತ್ತಿದೆ.
ಸಾರಿ ಸಾರಿ ಹೇಳುತ್ತಿದೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಜಿಲ್ಲಾ ಆರೋಗ್ಯ ಇಲಾಖೆ. ಟಿಬಿಯ ಮುಕ್ತ ಭಾರತ ಮಾಡೋಣ ನಾವೆಲ್ಲರೂ. ಟಿಬಿಯ ಮುಕ್ತ ಭಾರತ ಮಾಡೋಣ ನಾವೆಲ್ಲರೂ.
ಓಕೆ.